ಎಸ್ ಎಸ್ ಜಿ ಆರ್ ಕರಾಟೆ ಮತ್ತು ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಇಪ್ಪತ್ತನೇ ವರ್ಷದ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿ ಆಯೋಜನೆ. ಪಂದ್ಯಾವಳಿಯಲ್ಲಿ ಕರಾಟೆ ಮಾಸ್ಟರ್ ಲೋಕೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಸಮಾಜ ಸೇವಕರು ಹಾಗೂ ಜೆಡಿಎಸ್ನ ಎನ್ಆರ್ ಕ್ಷೇತ್ರದ ಮುಖಂಡರಾದ ಮುತಾಹಿರ್ ಪಾಷಾರವರು ಸತತ ಇಪ್ಪತ್ತು ವರ್ಷದಿಂದ ಜಾತಿ ಧರ್ಮ ಭೇದವನ್ನು ಬದಿಗೊತ್ತಿ ಸಮಾನ ಮನಸ್ಥಿತಿಯಿಂದ ಎಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಎಲ್ಲ ಹಂತದ ಕರಾಟೆ ಪಂದ್ಯಾವಳಿಗಳನ್ನು ನಡೆಸುತ್ತಾ ಬಂದಿದ್ದು ಈ ವರ್ಷ ಇಪ್ಪತ್ತನೇ ವರ್ಷದ ಸಂಭ್ರಮದಲ್ಲಿದ್ದೇವೆ. ಹಾಗಾಗಿ ಬರುವಂತಹ ಎಲ್ಲ ಕರಾಟೆ ಪಟುಗಳಿಗೆ ಸುಸಜ್ಜಿತವಾದ ವಾತಾವರಣ ನಿರ್ಮಾಣ ಮಾಡಿದ್ದು ಎಲ್ಲ ರಾಜ್ಯಗಳಿಂದಲೂ ಬರುವಂತಹ ಕರಾಟೆ ಪಟುಗಳಿಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಈ ಪಂದ್ಯಾವಳಿಯು ತಜ್ಞರ ಸಮ್ಮುಖದಲ್ಲಿ ನಡೆದಿದ್ದು ರಾಷ್ಟ್ರಮಟ್ಟದಲ್ಲಿ ಪ್ರತಿಭೆಯನ್ನು ಗುರುತಿಸುವಂತಹ ಕೆಲಸವಾಗಿದೆ ಎಂದರು. ಇನ್ನು ಇದೇ ವೇಳೆ ಕರಾಟೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿದ ಮುತಾಹಿರ್ ಪಾಷಾ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಲೋಕೇಶ್ ಬಾಲನ್ ಹಾಗೂ ಸೂಫಿ ಸೇರಿದಂತೆ ಹಲವು ಗಣ್ಯರು, ಕ್ರೀಡಾಪಟುಗಳು, ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಇವತ್ತು ಇಪ್ಪತ್ತು ವರ್ಷದ ಕಾರ್ಯಕ್ರಮ ಯಶಸ್ವಿ ನಡಿಬೇಕು. ಯಾಕಂದರೆ ಒಂದು ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಥರ ಎಲ್ಲ ಜನಾಂಗದ ಮಕ್ಕಳು ಬಂದು ಇವತ್ತು ಈ ಕಾರ್ಯಕ್ರಮ ರಾಷ್ಟ್ರ ಮಟ್ಟದಲ್ಲಿ ಒಂದು ಯಶಸ್ವಿ ಆಗಬೇಕು ಅಂತ ಅಂದ್ಬಿಟ್ಟು ಗೋಲ್ಡನ್ ಪ್ಯಾಲೇಸ್ ಚೌಟ್ರಿಯಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು, ಯಾಕಂದರೆ ಎಲ್ಲ ಒಂದು ಸೌಲಭ್ಯ ಐತೆ. ಆಮೇಲೆ ಮಕ್ಕಳಿಗೆ ಏನೋ ಒಂಚೂರು ಇದಾದ್ರೂ ಎಲ್ಲ ಥರದ್ದು ಒಂದು ಸೌಲಭ್ಯ ಮಾಡ್ಕೊಂಡು ಒಂದು ಕಾರ್ಯಕ್ರಮ ಇದು ನಡೆಸ್ತವ್ರೆ ಅಂತ ನಾನು ಹೇಳಕ್ಕೆ ಬಯಸ್ತಾಯಿದ್ದೀನಿ.
ಸ್ಥಳೀಯ ಪ್ರತಿಭೆಗಳನ್ನ ಗುರುತಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳಾಗುತ್ತೆ.
ಅಲ್ಲ, ಇನ್ನೊಂದೇನೆಂದರೆ ಇವರು ಹತ್ತೊಂಬತ್ತು ವರ್ಷ ಆಲ್ರೆಡಿ ಗುರುತಿಸವ್ರೆ, ಇದು ಸೇರಿ ಇಪ್ಪತ್ತನೇ ವರ್ಷ. ಈ ಇಪ್ಪತ್ತನೇ ವರ್ಷ ಯಶಸ್ವಿ ಕಾರ್ಯಕ್ರಮ ಆಗಬೇಕು. ಆಮೇಲೆ ಮಕ್ಕಳು ಒಂಚೂರು ಆ ಕಡೆ ಈ ಕಡೆ ಎಲ್ಲ ಅವ್ರ ಕ್ಲಾಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಇಲ್ಲೆಲ್ಲ ಬಂದರೆ ಒಂಥರ ಒಳ್ಳೆ ಒಂದು ಮೈಂಡ್ ಫ್ರೀ ಐತದೆ, ಮಕ್ಳಿಗೆ ಒಂದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಇವರು ಈ ಕಾರ್ಯಕ್ರಮ ಆಯೋಜಿಸ್ಬಿಟ್ಟು ವಿಶೇಷವಾಗಿ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಸುಮಾರು ಸಾವಿರಾರು ಜನ, ನೂರಾರು ಜನ ಬಂದವ್ರೆ, ಇನ್ನೂ ಬರೋರು ಅವ್ರೆ. ಆದರೆ ಇವ್ರಿಗೆಲ್ಲ ಸೆವೆನ್ ಹಂಡ್ರೆಡ್ ಜನ ಬಂದವ್ರೆ ಅಂತೆ.
ಏಳ್ನೂರು ಸೆವೆನ್ ಹಂಡ್ರೆಡ್.
ಆಮೇಲೆ ನಾಷ್ಟದ ವ್ಯವಸ್ಥೆ ಆಗೈತೆ, ಊಟದ ವ್ಯವಸ್ಥೆ ಆಗೈತೆ, ಮಕ್ಕಳಿಗೆ ಏನೇನು ಸೌಲಭ್ಯ ಐತೆ ಅವೆಲ್ಲ ದೊರಕಿಸೋಕ್ಕೆಲ್ಲ ವಿಶೇಷವಾಗಿ ಬೇಕು ಅಂತ ಅಂದ್ಬಿಟ್ಟು ಈ ಚೌಟ್ರಿಯನ್ನು ಮಾಡವ್ರೆ. ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗಿ ಅಂತ ಇವ್ರಿಗೆ ಹೇಳಕ್ಕೆ ಬಯಸ್ತಾಯಿದ್ದೀನಿ.
ಇಲ್ಲಿ ಕಟಾ ಕ್ಯಾಟಗರಿ ಮತ್ತು ಕುಮಿತೆ ಕ್ಯಾಟಗರಿ. ಅದರಲ್ಲಿ ಕಟಾದಲ್ಲಿ ಏಜ್ ವೈಸ್ ಬರ್ತದೆ, ಬೆಲ್ಟ್ ವೈಸ್ ಕನ್ಸಿಡರ್ ಆಯ್ತದೆ. ಕುಮಿತೆ ವಿಭಾಗದಲ್ಲಿ ಕೆ ಜಿ ಅಂದರೆ ಐದೈದು ಕೆ ಜಿ ವೇರಿಯೇಷನಲ್ಲಿ ಕಾಂಪಿಟೇಷನ್ ಮಾಡಿರ್ತೀವಿ.
ಏನೆಲ್ಲ ಏನೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಅಂದ್ರೆ ಈಗ ಎ- ಎಷ್ಟು ಪ್ರತಿಭೆಗಳು ಇಲ್ಲಿಂದ ಹೊರ ಹೋಗ್ಬೋದು ರಾಷ್ಟ್ರ ಮಟ್ಟದಲ್ಲಿ?
ಮ್ಯಾಕ್ಸಿಮಮ್ ಒಂದು ಸೆವೆಂಟಿ ಪರ್ಸೆಂಟ್ ಅಂತೂ ಹೋಗೇ ಹೋಗ್ತದೆ. ಯಾಕೆ ಇವಾಗ ಮೈಸೂರು ಅಂದರೆ ಕರಾಟೆಗೆ ಒಳ್ಳೆಯ ಹೆಸರೈತೆ. ಸೊ ಹಾಗಾಗಿ ನಮ್ಮ ಮೈಸೂರು ಮಕ್ಕಳು ಈಗೇನು ನೆಕ್ಸ್ಟು ವರ್ಲ್ಡ್ ಇದೇನು ಬರ್ತೈತೆ, ಸೊ ಅಲ್ಲಿ ಒಲಂಪಿಕ್ ಏನು ಆ್ಯಡ್ ಆಯ್ತಿದೆ, ಸೊ ಅಲ್ಲಿಗೂ ಕೂಡ ನಮ್ಮ ಮಕ್ಕಳು ಹೋಗ್ತಾರೆ ಅಂತ ಇಷ್ಟಪಡ್ತೀನಿ.
ಬಹುಮಾನ ಯಾವ ಹಂತದಲ್ಲಿ?
ಟ್ರೋಫಿ ಫಸ್ಟ್ ಎಲ್ಲ ಕಟಾಗೋ ಟ್ರೋಫಿ ಇದೆ, ಕುಮಿತೆಗೂ ಟ್ರೋಫಿ ಇದೆ.
ಕ್ಯಾಶ್ ಏನಾದರೂ ಇದೆಯಾ ಸರ್?
ಕ್ಯಾಶ್ ಇಲ್ಲ, ಕ್ಯಾಶ್ ಪ್ರೈಸ್ ಏನಿಲ್ಲ ಸರ್. ಹ್ಞೂ thank you.
ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಯಾವ ಕ್ಯಾಟಗರಿಗಳು ಹೇಳ್ತಿದ್ದೀರಾ?
ಇಲ್ಲಿ ಕಟಾ ಕ್ಯಾಟಗರಿ ಮತ್ತು ಕುಮಿತೆ ಕ್ಯಾಟಗರಿ. ಅದರಲ್ಲಿ ಕಟಾದಲ್ಲಿ ಏಜ್ ವೈಸ್ ಬರ್ತದೆ, ಬೆಲ್ಟ್ ವೈಸ್ ಕನ್ಸಿಡರ್ ಆಯ್ತದೆ. ಕುಮಿತೆ ವಿಭಾಗದಲ್ಲಿ ಕೆ ಜಿ ಅಂದರೆ ಐದೈದು ಕೆ ಜಿ ವೇರಿಯೇಷನಲ್ಲಿ ಕಾಂಪಿಟೇಷನ್ ಮಾಡಿದ್ದೀವಿ ಸರ್.
ಸರ್, ಕ್ಲೋಸ್ ಆಗಿ ಸರ್, ಎಲ್ಲ ಕ್ಲೋಸ್ ಆಗಿ.
ಎಲ್ಲ ಬಂದ್ರಲ್ಲ ಮಾಡಿ ಹೋಗಿ.
ಮಕ್ಕಳು ಕೂತ್ಕೋಬೇಕು. ಸುಧಾ, ಬೋರ್ಡ್ ಸ್ಟಾಪ್ ಆಗಿದೆ, ಯಾಕೆ ಓಡಾಡ್ತಿದ್ದೀರಿ?